ಎಂಕ್ ಯಾನ್ ಬೇಲೆ ಪಿದಾಡ್ದು ಪೋಪುನಾಲ್ ಮೀದ್ ಕುಲೊಂದು ಮೊಬೈಲ್ ಒತ್ತೊಂದಿತ್ತೆರ್ ಛತ್ರೊಡು ಯಾನ್ ಕ್ಲೀನ್ ಮಲ್ತೊಂದಿತ್ತೆ. ಆತನಗ ಅಲ್ಪ ಪಂಡೇರು ಈರೊರ ಇಲ್ಲಡೆ ಪೋಡುಗೆ ಅಂದ್. ಇಜ್ಜಿ ಬೊಕ್ಕ ಮೊಗುಲು ಅರಿಯ ಬುರಿಯ ನಾ ಪಂಡೆ ಆತೆ ಗೊತ್ತು ಎಂಕ್. ಎಂಕ್ ಬೇತೆ ಇಸಯ ಗೊತ್ತುಜ್ಜಣ್ಣ.
ಕೊಕ್ಕಡದ ಸೌತಡ್ಕದಲ್ಲಿ ನಡೆದಿರತಕ್ಕಂತಹ ಆನೆ ದಾಳಿಗೆ ಬಲಿಯಾದಂತಹ ಬಾಲಕೃಷ್ಣ ಶೆಟ್ಟಿಯವರ ಮನೆಯ ಮುಂಭಾಗದಲ್ಲಿ ಇದ್ದೇವೆ. ಇದು ಅವರ ಮನೆ. ಈ ಮನೆಗೆ ಅವರು ಆಧಾರ ಸ್ತಂಭವಾಗಿದ್ದರು, ಇಡೀ ಮನೆಯ ಆಧಾರವಾಗಿದ್ದರು. ಕೊಕ್ಕಡ ಸಮೀಪದ ಒಂದು ಹೋಟೆಲ್ ಒಂದರಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಂಥ ಬಾಲಕೃಷ್ಣ ಅವರು ಇವತ್ತು ಮನೆಯ ಸಮೀಪದಲ್ಲಿರ್ತಕ್ಕಂಥ ಗೇರಿನ ತೋಪಿಗೆ ಹೋದಂಥ ಸಂದರ್ಭದಲ್ಲಿ ಘಟನೆ ಸಂಭವಿಸಿರುವಂಥದ್ದು. ಬಹಳ ಆಘಾತಕಾರಿ ಏನು ಅಂತಂದರೆ, ಕಳೆದ ಒಂದು ತಿಂಗಳಿಂದ ಇಲ್ಲಿ ಆನೆ ಇದ್ದರೂ ಕೂಡ ಬಹಳಷ್ಟು ಜನ ಇದರ ಬಗ್ಗೆ ಧ್ವನಿ ಎತ್ತಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ಕಳೆದ ಬಾರಿ ಸರ್ಕಾರ, ಕಳೆದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕಳೆದ ಬಾರಿ ಕಡಬದಲ್ಲಿ ಇಂಥದ್ದೇ ಘಟನೆಗಳಾದಾಗ ಇಬ್ಬರನ್ನು ಬಲಿ ಪಡೆದ ನಂತರ ಇಲ್ಲಿಯ ಆನೆಯನ್ನು ಓಡಿಸುವಂಥ ಕೆಲಸ ಆಗಿರ್ಬೋದು. ಆನೆ ಬಲರಾಮನನ್ನು ಭೀಮನನ್ನು ಕರ್ಕೊಂಡು ಬಂದು ಇಲ್ಲಿ ಆನೆಯನ್ನು ಕಾರ್ಯಾಚರಣೆ ಮಾಡಿ ತೆಗೆದುಕೊಂಡು ಹೋಗುವಂಥ ಕೆಲಸ ಆಗಿತ್ತು. ಇದಾದ ನಂತರ belthangadyತಾಲೂಕಿನಲ್ಲಿ ಹಲವೆಡೆ ಇಂತಹ ಆನೆಯ ಹಾವಳಿಯ ಬಗ್ಗೆ ವರದಿ ಆದರೂ ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ಇವತ್ತೊಬ್ಬರನ್ನು ಬಲಿ ಪಡೆದಿದೆ ಅನ್ನುವಂಥದ್ದು ನಿಜಕ್ಕೂ ಆಕ್ರೋಶಭರಿತವಾದಂತಹ ನುಡಿಗಳಿಂದ ನಾವು ಕೂಡ ಹೇಳ್ತಾ ಇದ್ದೇವೆ. ಯಾಕೆಂತಂದರೆ ಇದು ಇವತ್ತು ನಿನ್ನೆಯ ಸಮಸ್ಯೆ ಅಲ್ಲ, ನಿರಂತರವಾಗಿ ಈ ಸಮಸ್ಯೆಯನ್ನು ಹೇಳ್ತಾ ಇದ್ದರೂ ಕೂಡ ಯಾರೂ ಕೂಡ ಸರಿಯಾದ ರೀತಿಯಲ್ಲಿ ಕಾರ್ಯೋನ್ಮುಖವಾಗಲಿಲ್ಲ ಅನ್ನುವಂತಹದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವತ್ತು ಬಲಿಯಾಗಿದೆ, ಬಲಿಯಾದ ನಂತರ ಇನ್ನೂ ಕಾರ್ಯೋನ್ಮುಖ ಆಗ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಸರ್ಕಾರಕ್ಕೆ ಕೇಳಲೇಬೇಕಿದೆ. ಈಗ ಒಳಭಾಗಕ್ಕೆ ಹೋಗಬೇಕು, ಯಾಕೆಂತಂದರೆ ಅವರ ಮನೆಯವರಿದ್ದಾರೆ. ಇದು ಔಚಿತ್ಯ ಅಲ್ಲ, 100ಕ್ಕೆ 100. ಈಗ ಬಾಲಕೃಷ್ಣ ಅವರ ಮಡದಿಯನ್ನು ಮಾತನಾಡಿಸೋದು ಔಚಿತ್ಯ ಅಲ್ಲ, ಆದರೆ ಇದೊಂದು ಅನ್ಯಾಯ ಆಗಿದೆ. ಈ ರೀತಿಯಾದಂತಹ ಸಾವಿಗೆ ಬಾಲಕೃಷ್ಣರವರು ಬಲಿಯಾಗಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಅವರ ಮಡದಿಯನ್ನು ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಅಮ್ಮ ಎರಡಿತ್ತ ಪಾತೆರ್ರ ಎಂಕಲ್ ಬಲ್ಲಿ ಆನಂದಾಂಡ ಒಂದು ಇಂಚಿತ್ನ ಸಾವತ್ತು ಇಲ್ಲದಲ್ಪ ಆನೆ ದಾದ ಆಂಡ್
ಆರ್ ಬೇಲೆ ಪೋಡುಂದು ಪಂಡೊಂದಿತ್ತೆರ್ ಬೊಲ್ಪುಲಾಕದು. ಎಂಕ್ ಯಾನ್ ಬೇಲೆ ಪಿದಾಡ್ದು ಪೋಪುನಾಲ್ ಮೀದ್ ಕುಲೊಂದು ಮೊಬೈಲ್ ಒತ್ತೊಂದಿತ್ತೆರ್. ಬೇಲೆಗ್ ಪಿದಾಡ್ದು ಪೋತೆರ ಏನಂದು ಎಂಕ್ ಗೊತ್ತುಜಿ. ಬೇಲೆ ಪಿದಾಡ್ದು ಪಂತೆರ್ ಅರೆನಡ ಬೊಲ್ಪುಗು ಯಾನ್ ಚಾ ಪರ್ದು ಬೇಲೆ ಪೋಪೆ ಮಾರಾಯ್ತಿ ಗೊತ್ತಿಜ್ಜಿ ಎಂಕ್ ಬೊಕ್ಕ ದಾನೆ ಅಂದ್. ಉಂದು ಏತ್ ಪೊರ್ತುಗ ಆತುಂಡು ಎಂಕ್ಲ ಗೊತ್ತುಜ್ಜಿ. ಎಂಕ್ 12 ಉಣಸ್ಗ್ ಅವ್ಲು ಛತ್ರೊಡು ಯಾನ್ ಕ್ಲೀನ್ ಮಲ್ತೊಂದಿತ್ತೆ. ಆತನಗ ಅಲ್ಪ ಪಂಡೇರು ಈರೊರ ಇಲ್ಲಡೆ ಪೋಡುಗೆ ಅಂದ್. ದಾದಂದ್ ಪಂಡಿಜೆರ್ ಎಂಕ್ ಇಲ್ಲಡೆ ಬತ್ತುದು ಕಂಡಿದಲ್ಪ ಉಂತೊಂದು ಮೊಬೈಲ್ಡ್ ಫೋನ್ ಮಲ್ತೆ, ಫೋನ್ ದೆಪ್ಪೆರೆ ದುಕ್ಕಂದು ಇಜ್ಜಿ. ಬೊಕ್ಕ ಮೊಗುಲು ಅರಿಯ ಬುರಿಯ ನಾ ಪಂಡೆ ಆತೆ ಗೊತ್ತು ಎಂಕ್. ಎಂಕ್ ಬೇತೆ ಇಸಯ ಗೊತ್ತುಜ್ಜಣ್ಣ. ಅವ್ಲು ಆನೆಂಡು ಮೂಲು ಆನೆಂಡು ಪಂಡೊಂದಿತ್ತೆರ್. ಆಂಡ ಇಂಚಿತ್ತಿನ ಪರಿಸ್ಥಿತಿ ಬರುಂದು ಎನ್ನಿಜಾನ್.
ಎನ್ನಡ ಬೆಚ್ಚ ದಾಲ ಕೇನೊಡ್ಚನ್ನ, ಎಂಕ್ ಕೇನಡ.
ಖಂಡಿತವಾಗಿಯೂ ಕೇಳೋದಿಲ್ಲ. ಇವರ ಅಳುವಿಗೆ ಉತ್ತರ ಕೊಡೋದ್ಯಾರು? ನಿರಂತರವಾಗಿ ಆನೆಯ ಹಾವಳಿ ಇದೆ ಅಂತ ಹೇಳಿದರೂ ಕೂಡ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದಂಥ ಸಚಿವರೇ, ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ ಸರ್ಕಾರದವರು ಏನು ಮಾಡಿದರು? ಕಳೆದ ಬಾರಿ ಕಡಬದಲ್ಲಿ ಡೆತ್ ಆದ ನಂತರ ಬಂದಿರುವಂತಹ ಸರ್ಕಾರ ಈಗಲೂ ಕೂಡ ಇಲ್ಲೊಂದು ಸಾವನ್ನಾದ ನಂತರ ಬರುತ್ತಾ? ಅವರ ಮಾತು ಇಡೀ ಮನೆಗೆ ಆಧಾರವಾಗಿದ್ದಂಥ ಬಾಲಕೃಷ್ಣ ಶೆಟ್ಟಿಯವರನ್ನು ಕಳೆದುಕೊಂಡಂತಹ ದಯನೀಯ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ದಯವಿಟ್ಟು ದಯವಿಟ್ಟು ಇನ್ನೊಬ್ಬರು ಸಾವನ್ನಪ್ಪುವ ತನಕ ಕಾಯಬೇಡಿ. ಇಂತಹ ಒಂದು ಆನೆ ಹಾವಳಿ ಆದಾಗ ಆದಷ್ಟು ಬೇಗ ಎಚ್ಚೆತ್ತುಕೊಳ್ಳುವುದು ಸೂಕ್ತ ಅಂತ ಹೇಳ್ತಾ, ಅವರು ನಮ್ಮ ಜೊತೆಗೆ ಮಾತನಾಡಿದ್ದು ಮತ್ತು ನಾವು ಅವರನ್ನು ಮಾತನಾಡಿಸಿದ್ದು ಕೇವಲ ಒಂದು ಕಾರಣಕ್ಕೆ, ಇಂತಹದೊಂದು ಅನ್ಯಾಯದ ಸಾವಿನ ಬಗ್ಗೆ ಅವರ ಜೊತೆಗೆ ನಾವು ನಿಲ್ತೇವೆ ಅನ್ನುವಂಥದ್ದನ್ನು ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, ಕೊಕ್ಕಡ.